ನಾವು ಪಾರ್ಟ್ ಪಾರ್ಟ್ ಮಾಡಿ ಜಿಲ್ಲಾ ಪಂಚಾಯತಿಯಿಂದ ಲಾಸ್ಟ್ ಟೈಮ್ ಫಂಡ್ ಎಲ್ಲ ಕೊಟ್ಟು ಒಂದು ಕಸ ಇತ್ತು, ಒಂದು ಮೂವತ್ತು ಮೂವತ್ತೈದು ಅಡಿಯಷ್ಟು ಕಸ ಇದೆ ಸರ್.
ಅದನ್ನ ಹೊರಗಡೆ ಹೊರಗಡೆ ಕಳಿಸಿದ್ದು.
ಹಾಂ ಸರ್, ಅದ್ರ ಮೇಲ್ಗಡೆ ಮಣ್ಣು ಹಾಕಿ ಲೆವೆಲ್ ಮಾಡಿ ಮಾಡಿದ್ವಿ.
ಅದೆಲ್ಲ ಅದನ್ನೆಲ್ಲ ದುಡ್ಡಿಗೆ ಕಳಿಸಿದ್ದು, ದುಡ್ಡು ಕೊಟ್ಟು ಕಳಿಸಿದ್ವಿ ನಾವು ಮೂರು ರೂಪಾಯಿ ಪ್ರಕಾರ.
ಬೇಸಿಗೆಯಲ್ಲಿ ಫೈರ್ ಬೀಳುತ್ತೆ. ಅಷ್ಟು ನ್ಯೂಸೆನ್ಸ್ ಆಗಿ ಸುತ್ತ ಇದು ಹಾಕಿದ್ದು, ಶೀಟ್ ಹಾಕಿ ಕವರ್ ಮಾಡಿದ್ದು. ಅದನ್ನ ಕ್ಲಿಯರ್ ಮಾಡಿ ಈ ಥರ ಈ ಲೆವೆಲ್.
ನಂಗೆ ಇನ್ನು ನಂಗೆ ಬ್ಲಾಕ್ ಮಾಡಿ ನಾವು ವೇಸ್ಟ್ ಬುಡ್ಲೆ ಲಾಕ್ ಮಾಡಿ ನಂಗೆಲ್ಲ ಫೈಟ್ ಮಾಡಿ ಪುನಃ ಮಾಡ್ತಾನೆ ಸ್ಟೋಕೆಲ್ಲ ಮಾಡೋದು.
ಇಲ್ಲ ಇಲ್ಲ, ಪ್ಲಾಸ್ಟಿಕ್ ಕಳಿಸಿದ್ವಿ, ಕಳಿಸಿ ಕಳಿಸಿ ಮೈಸೂರು ಮೈಸೂರು ಕಳಿಸಿದ್ವಿ.
ಮಣ್ಣು ಇಟ್ಟಿದ್ದಾರೆ.
ಹಾಕಿ ಗ್ರೌಂಡಲ್ಲಿ.
ಮೆಸೇಜ್ ಇಲ್ಲ ಅಲ್ಲಿ ಎಕ್ಕ ತಿಂಗಳಾಚೆ ಪತ್ತಿ ಇಲ್ಲ ಮೇಲಕ್ಕೆ ಗೊತ್ತಿಲ್ಲ. ಇಲ್ಲಿ ಪುನರ್ ನಾಳಾಚೆ.
ಬಾಕಿ ವರ್ಕ್ ಅಷ್ಟಾಗದು.
ಪಟ್ಟಣ ಪಂಚಾಯತ್ ಕಾರ್ಪೊರೇಟರ್. ನೆಕ್ಸ್ಟ್ ಎಲೆಕ್ಷನ್ಗೆ ಅದು ಮಾಡಿ.
ನಾ ಫೋನ್ ಮಾಡಿ, ನಾ ಫೋನೇ ಬಿಟ್ಟು ಚಂದ್ರಗೆ ಫೋನ್ ಮಾಡಿ.
ಇಲ್ಲಿ ಉಂಟಲ್ಲ ಮಟ್ರು.
ಇಲ್ಲಿ ಉಂಟು, ಇಲ್ಲಿ ಉಂಟು ದಿಲು.
ಪಂಚಾಯತಿಲಿ ಮಾಡೋ ಕೆಲಸ. ದಾರಿಗೆ ಅಗ್ರಿಮೆಂಟ್ ಮಾಡಿಲ್ಲ ಅಂತಾನೆ. ಅದೆಲ್ಲ ತೊಂದರೆ ಇಲ್ಲ, ಅಮೌಂಟ್ ಕೊಡೋಕೆ ರೆಡಿ ಇದ್ದೇನೆ, ನನಗೇನಿಲ್ಲ, ನಾನು ಕೊಡ್ತೀನಿ ಅಂತ.
ನಂಬಲ್ಲ
ಕೆರೆಯಲ್ಲಿ ನೀರು
ನೀವೆಲ್ಲ ಕಾಣ್ತಿದ್ರಲ್ಲ, ಅದೆಲ್ಲ ಕ್ಲಾಸ್
ಕೆರೆಯಲ್ಲಿ ನೀರು ತುಂಬಿಸಿಗೆ ನೀರು ತುಂಬಿಸಿ ಕೆರೆಯಲ್ಲಿ ನೀರು ತುಂಬಿಸಿಗೆ ಟ್ಯಾಂಕ್ ನೀರು ತುಂಬಿಸಿ.
ಇನ್ನೂರು ಕಾಲ ಬರ ಬರಡು ನೀರು ಬಂತು, ನೀರು ಎಲ್ಲ ಮಿನರಲ್ ವಾಟರ್.
ಬಾಕಿ ಹಂಡ್ರೆಡ್ ಪರ್ಸೆಂಟ್ ಉಂಟು ಸರ್. ಅದು ಪೈಸರಿ ಜಾಗ ಇತ್ತು ಅಲ್ಲಿ ನಿನ್ನೆ ಕೊಲ್ಲಿ ಇತ್ತು ಸ್ಕೂಲ್.
ಈಗ ಆಯ್ತು, ನಾನು ಹೇಳ್ತೀನಿ ಕೇಳಿ, ಪ್ರಾಬ್ಲಮ್ ಸಾಲ್ವ್ ಮಾಡೋ ಒಂದು ನಿಮಿಷ ಇರಿ ಇರಿ.
ಅಣ್ಣ.
ನಾವು ಗ್ರಾಮ ಪಂಚಾಯತಿ ಆಯ್ಕೆ ಆದ್ಮೇಲೆ ಇಲ್ಲಿಂದ ರೋಡ್ ಮಾಡಿಕೊಟ್ಟಿದ್ದೀವಿ. ಅಲ್ಲಿಂದ ಮೈನ್ ರೋಡಿಂದ ಬಂದು ಇಲ್ಲಿ ಗಂಟ ರೋಡ್ ಆಗಿದೆ. ನೀರು ಮಾಡಿಕೊಟ್ಟಿದ್ದೀವಿ ಇಲ್ಲಿಗೆ. ಆದಷ್ಟು ನಾವು ಕ- ಇಲ್ಲಿಗೆ ಇದು ಮಾಡಿದ್ದೀವಿ. ಆದರೆ ಗ್ರಾಮ ಪಂಚಾಯತಿ ವತಿಯಿಂದ ಮಾಡುವಂಥ ಕೆಲಸಗಳಲ್ಲ ಇದು. ಇದು ದೊಡ್ಡ ಮಟ್ಟದಲ್ಲಿ ನಮಗೆ ಒಂದು ಸಹಕಾರ ಬೇಕು. ನಾವು ಇವರು ಎಲೆಕ್ಷನ್ ಟೈಮಲ್ಲಿ ನಿಮ್ಮ ಎಲೆಕ್ಷನಲ್ಲಿ ಇವ್ರು ಬಂದು ಇವ್ರ ಹತ್ರ ಕೇಳ್ಕೊಂಡಿದ್ದು, ಹೇಳಿದ್ವಿ ನಾವು ಎಲೆಕ್ಷನ್ ಮುಗಿದ ಮೇಲೆ ಶಾಸಕರಾಗಿ ಬರ್ತಾರೆ, ಬಂದು ನಾವು ಇಲ್ಲಿ ಕರ್ಕೊಂಡು ಬಂದೇ ಬರ್ತೀವಿ ಅಂತ. ಅದೇ ರೀತಿಯಲ್ಲಿ ಇವತ್ತು ನೀವು ಬಂದಿದ್ದೀರಾ, ನಿಮಗೆ ತುಂಬ ಹೃದಯದ ಧನ್ಯವಾದಗಳು ಅಂತ ಹೇಳ್ತಾ ಇದ್ದೀನಿ ಸರ್. ಯಾಕಂದ್ರೆ ಸರ್ ಇಲ್ಲ ಸರ್, ಹೇಳಿಲ್ಲ ಸರ್. ನಿಮ್ಮ ಕರ್ಕೊಂಡ್ ಕರ್ಕೊಂಡ್ ಬಂದಿದ್ದೀವಿ ಸರ್.
ಮೋರಿ ಕಟ್ಟಾಯ ಅಲ್ಲ ಅದು.
ಇಷ್ಟು ವರ್ಷದಲ್ಲಿ ಯಾರು ಬಂದಿದ್ದಾರೆ ಎಮ್ ಎಲ್ ಎಗಳು?
ಜಾಗ ಅಲ್ಲ ಅಂತೇಳಿ ಬಂದರೆ ಹಕ್ಕುಪತ್ರ ಕೊಡ್ಬೋದು, ಕೆರೆ ಜಾಗ ಅಂತ ಬಂದರೆ ತಡೆಗೋಡೆ ಕಟ್ಬೋದು. ಎರಡೂ ಇದೆ ಪ್ರಾಬ್ಲಮ್ಸ್ ಆ ಕಡೆ ಈ ಕಡೆ. ಅದೇನಂತ ನೋಡಿ ನನ್ನ ಕೈಯಲ್ಲಾಗೋದು ಮ್ಯಾಕ್ಸಿಮಮ್ ಮಾಡ್ಕೊಡ್ತೀನಿ. ಸರಿನಾ? ಸರಿನಾ?
ನೀವು ಅದೊಂದಷ್ಟು ಮಾಡಿಕೊಟ್ಬಿಡಿ ಸರ್.
ಅಷ್ಟು ಅಂದರೆ
ತಡೆಗೋಡೆ ತಡೆಗೋಡೆ ಹಾಕಬೇಕು.
ಬೇರೆ ಏನು ಬೇಡ ಸರ್, ಇದಕ್ಕೆ ಒಂದು ಜಾಗ.
ಈಗ ಅದೇ ರಾಜ ಯಾರೇ ಆಗಲಿ ಬಂದಿಲ್ಲ, ಇಲ್ಲಿ ಗಂಟ ಬಂದಿಲ್ಲ, ಇವ್ರು ಬಂದಿದಾರಲ್ಲ ಇವರು.
ಬಂದಿಲ್ಲ. ತಡೆಗೋಡೆ ಮಾಡಲ್ಲ.
ಬೆಂಗಳೂರು ಮುಚ್ಚಕೊಂಡು
ಆ ಮನೆ ಹೊಡ್ಕೊಂಡಿರ್ತೀನಿ ಸರ್ ಮಳೆಗಾಲತ್ತು ಅಂಡ ಇದಂಗೆ.
ಬರ್ತೀನಿ ಬರ್ತೀನಿ ಬರ್ತೀನಿ.
ಶೇಕ್ ಮಾಡ್ರ?
ನಾ ಬ್ಯಾಂಕ್ ಅಲ್ಲಿ ನಂಗಡ ವಾರ್ಡ್ಗಾರಲ್ಲ ಎಂತ ಶಲ್ಯ.
ನಂಗಡ ವಾರ್ಡ್.
ಪೊನ್ನಂಪೇಟೆ ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರು ಉಪಾಧ್ಯಕ್ಷರ ಒಂದು ಆಮಂತ್ರಣದ ಮೇಲೆ ಪಂಚಾಯತ್ ಕಚೇರಿಗೆ ಭೇಟಿ ನೀಡಿ ಎಲ್ಲ ಅಲ್ಲಿದ್ದಂಥ ಸದಸ್ಯರುಗಳೊಂದಿಗೆ ಚರ್ಚೆ ಮಾಡಿ ಅವರು ಕೆಲವು ಸ್ಥಳಗಳನ್ನು ಭೇಟಿ ಮಾಡಬೇಕು, ಅಲ್ಲಿಯ ಸಮಸ್ಯೆಗಳನ್ನು ನೇರವಾಗಿ ತಾವು ನೋಡಿ ವೀಕ್ಷಣೆಯನ್ನು ಮಾಡಿ ಅರಿತ್ಕೊಂಡು ಅದಕ್ಕೆ ಪರಿಹಾರ ತರಬೇಕು ಅಂತ ಹೇಳುವಂಥ ಅವರ ಒತ್ತಾಯದ ಮೇಲೆ ನಾನು ಒಂದು ಉದ್ಯಾನವನದ ಸ್ಥಳ ಏನು ಗುರುತಿಸಿದ್ದಾರೆ ಪಂಚಾಯಿತಿ ವತಿಯಿಂದ, ಅದನ್ನು ವೀಕ್ಷಣೆಯನ್ನು ಮಾಡಿದ್ದೇನೆ. ಅಲ್ಲಿ ಉದ್ಯಾನವನ ನಿರ್ಮಾಣಕ್ಕೆ ನನ್ನ ಸಂಪೂರ್ಣ ಸಹಕಾರ ಇದೆ ಮತ್ತು ಸರ್ಕಾರದಿಂದ ತರಬೇಕಾಗಿರುವ ಅನುದಾನವನ್ನು ಕೂಡ ಆದಷ್ಟು ಶೀಘ್ರವಾಗಿ ತರ್ತೀನಿ. ಒಂದು ಉದ್ಯಾನವನ ಸ್ಥಾಪನೆ ಆದರೆ ಅದಕ್ಕಿಂತ ಸಂತೋಷದ ವಿಚಾರ ಇನ್ನೊಂದು ಇರಲಿಕ್ಕೆ ಸಾಧ್ಯ ಇಲ್ಲ. ಪೊನ್ನಂಪೇಟೆ ಗ್ರಾಮ ಪಂಚಾಯಿತಿಯಾಗಿ ಇದ್ದರೂ ಕೂಡ ಅತಿ ಹೆಚ್ಚು ದಟ್ಟವಾದಂಥ ಜನಸಂಖ್ಯೆ ಇರುವಂಥ ಪ್ರದೇಶ, ಬಹುಶಃ ನಗರ ಪ್ರದೇಶದಂತೆ ಇವತ್ತು ಬೆಳೆದಿದೆ. ಅದರಿಂದ ಉದ್ಯಾನವನದ ಅತಿ ಅವಶ್ಯಕತೆ ಇದೆ, ಅದನ್ನು ಮಾಡೋಣ ಅಂತ ಹೇಳುವಂಥದ್ದನ್ನು ಹೇಳಿದ್ದೀನಿ. ಮತ್ತು ಅಲ್ಲಿ ಕೆರೆ, ಒಂದು ಕೆರೆಯ ಭಾಗದಲ್ಲಿ ಇರುವಂಥ ಕೆಲವು ನಿವಾಸಿಗಳ ಸಮಸ್ಯೆ ಮತ್ತು ಆ ಕೆರೆಯನ್ನು ಕೂಡ ಪುನಶ್ಚೇತನಗೊಳಿಸಲಿಕ್ಕಿರುವಂಥ ಕಾರ್ಯಕ್ರಮವನ್ನು ರೂಪಿಸಬೇಕು ಅಂತೇಳಿ ನಾನು ಪಿ ಡಿ ಒ ಅವರು, ಪಂಚಾಯತಿ ಅಧ್ಯಕ್ಷರು, ಉಪಾಧ್ಯಕ್ಷರು, ಎಲ್ಲ ಸದಸ್ಯರು ಮತ್ತು ತಹಶೀಲ್ದಾರ್ ಅವರು ಕೂಡ ಅಲ್ಲಿ ಬಂದಿದ್ದರು. ಅವರೆಲ್ಲರನ್ನು ಭೇಟಿ ಅಲ್ಲಿ ಮಾಡಿದಾಗ ನಾನು ಸರ್ವೆ ಮಾಡಿ ಯಾವಷ್ಟು ಜಾಗ ಸ್ಥಳ ಕೆರೆಗೆ ಸೇರಬೇಕು, ಅಲ್ಲಿ ವಾಸ ಇರೋರು ಯಾವ ಜಾಗದಲ್ಲಿದ್ದಾರೆ, ಇದನ್ನೆಲ್ಲ ಗುರುತಿಸುವಂಥ ಕೆಲಸವನ್ನು ಆದಷ್ಟು ಬೇಗ ಮಾಡಬೇಕು ಅಂಥೇಳಿ ಸೂಚನೆಯನ್ನು ಕೊಟ್ಟಿದ್ದೇನೆ. ಮತ್ತು ನಾವು ಪೊನ್ನಂಪೇಟೆಯ ಬಸ್ ನಿಲ್ದಾಣ, ತನ್ನದೇ ಆದಂಥ ಒಂದು ಹಿನ್ನೆಲೆ ಇರುವಂಥ ನಿಲ್ದಾಣ ಅದು, ಅದನ್ನು ಕೂಡ ಭೇಟಿಯನ್ನು ಮಾಡಿದ್ವಿ. ಆ ಬಸ್ ನಿಲ್ದಾಣದಲ್ಲಿ ಒಂದು ಒಳ್ಳೆಯ ಬಸ್ ನಿಲ್ದಾಣ ಆಗಬೇಕು, ವಾಣಿಜ್ಯ ಸಂಕೀರ್ಣದ ಜೊತೆ ಆದರೆ ಪಂಚಾಯತಿಗೆ ಕೂಡ ಒಂದು ಆರ್ಥಿಕವಾಗಿ ತನ್ನಷ್ಟಿಗೆ ಪಂಚಾಯತ್ ಕಾರ್ಯಕ್ರಮ ನಡೆಸಲಿಕ್ಕೆ ಅವಕಾಶ ಆಗ್ತದೆ ಅಂಥೇಳಿ ಅವರ ಒತ್ತಾಯ ಇತ್ತು. ಅದಕ್ಕೆ ಅದನ್ನು ಕೂಡ ವೀಕ್ಷಣೆಯನ್ನು ಮಾಡಿ ಒಂದು ಇದು ಕ ಪ್ರಪೋಸಲ್ನ ಆದಷ್ಟು ಬೇಗ ಕಳಿಸ್ಕೊಡಿ ಅಂಥೇಳಿ ಅವ್ರಿಗೆ ಹೇಳಿದ್ದೇನೆ. ಅದು ಬಂದ ತಕ್ಷಣ ಅದನ್ನು ಕೂಡ ಸರ್ಕಾರ ಮಟ್ಟದಲ್ಲಿ ಆ ಪ್ರಸ್ತಾವನೆಯನ್ನು ತಗೊಂಡು ಕೆಲಸವನ್ನು ಮಾಡಲಿಕ್ಕೆ ಹಣವನ್ನು ಬಿಡುಗಡೆ ಮಾಡಿಸುವಂಥ ಕೆಲಸವನ್ನು ಶುರು ಮಾಡ್ತೀವಿ. ಮತ್ತು ಭಾಳ ಮುಖ್ಯವಾಗಿ ಕುಡಿಯೋ ನೀರಿನ ಸಮಸ್ಯೆ ಇವತ್ತು ವಿರಾಜಪೇಟೆಯಲ್ಲಿ ಕರ್ನಾಟಕ ಅರ್ಬನ್ ವಾಟರ್ ಸಪ್ಲೈ ಬೋರ್ಡ್ನ ಮೂಲಕ ಏನು ಇವತ್ತು ನಾವು ಕುಡಿಯೋ ನೀರಿನ ವ್ಯವಸ್ಥೆಗೆ ಕೈ ಹಾಕಿದ್ದೇವೆ, ಅದು ನೇರವಾಗಿ ನದಿಯಿಂದ ಬೇತ್ರಿಯಿಂದ ಬಂದು ಕದನೂರಿನಲ್ಲಿ ಅದರ ಟ್ರೀಟ್ಮೆಂಟ್ ಆಗಿ ಎರಡು ಟ್ಯಾಂಕನ್ನು ಕಟ್ಟಿದ್ದೇವೆ, ಕಟ್ತಾ ಇದ್ದಾರೆ ವಿರಾಜಪೇಟೆಯಲ್ಲಿ ಹತ್ತು ಲಕ್ಷ ಲೀಟ್ರಿನ ಎರಡು ಟ್ಯಾಂಕ್. ಆ ರೀತಿಯಲ್ಲಿ ಮಾದರಿಯಲ್ಲಿ ಮಲ್ಟಿ ವಿಲೇಜ್ ಸ್ಕೀಮ್ ಅಂತ ಹೇಳುವಂಥ ಒಂದು ಸರ್ಕಾರದ ಯೋಜನೆ. ಯಾಕಂದರೆ ಇಲ್ಲಿ ಬಹುತೇಕ ನಾವು ನೋಡಿದಂಗೆ ಜಲ್ ಜೀವನ್ ಮಿಷನ್ ವಿಫಲವಾಗಿದೆ, ಯಾವ ವೈಜ್ಞಾನಿಕವಾಗಿ ಮಾಡಲಿಲ್ಲ, ಹೆಚ್ಚು ಹಣದ ದುರ್ಬಳಕೆ ಕೂಡ ಅದರಲ್ಲಾಗಿದೆ. ಅದರಿಂದ ಈ ಮಲ್ಟಿ ವಿಲೇಜ್ ಸ್ಕೀಮ್ ಮೂಲಕ ಪೊನ್ನಂಪೇಟೆ, ಅರವತ್ತೊಕ್ಲು, ಗೋಣಿಕೊಪ್ಪ ಎಲ್ಲ ಭಾಗಕ್ಕೆ ಕುಡಿಯೋ ನೀರನ್ನು ಕುಡಿಯುವಂಥ ಒಂದು ಯೋಜನೆ ಅದು ಡಿ ಪಿ ಆರ್ ಆಗಿ ಸರ್ಕಾರಕ್ಕೆ ಮಟ್ಟದಲ್ಲಿ ಇದೆ ಅಂತ ಹೇಳುವಂಥದ್ದನ್ನು ಮಾಹಿತಿಯನ್ನು ಈಗ ಕಲೆ ಹಾಕಿದ್ದೇನೆ. ಅದನ್ನು ಕೂಡ ಆದಷ್ಟು ಬೇಗ ಸರ್ಕಾರ ಮಟ್ಟದಲ್ಲಿ ಅದನ್ನು ಕಾರ್ಯರೂಪಕ್ಕೆ ತರುವಂಥ ಕೆಲಸವನ್ನು ಮಾಡಬೇಕು ಅಂಥೇಳಿ ಈ ಒಂದು ಪ್ರಮುಖವಾದಂಥ ನಿರ್ಧಾರಗಳನ್ನು ಇವತ್ತು ಕೈಗೆತ್ತಿಕೊಂಡಿದ್ದೇವೆ. ಗ್ರಾಮ ಪಂಚಾಯಿತಿಯ ಸದಸ್ಯರು ಪಕ್ಷಾತೀತವಾಗಿ ಕೈ ಜೋಡಿಸಿ ಕೆಲಸ ಮಾಡಿ ಅಂತ ಅವ್ರನ್ನ ಮನವಿಯನ್ನು ಮಾಡಿದ್ದೇನೆ. ಮತ್ತೊಮ್ಮೆ ಚುನಾವಣೆಗೆ ಜನರ ಹತ್ರ ಅವ್ರು ಹೋದಾಗ ಅವರಿಗೆ ಒಳ್ಳೆಯ ಪ್ರಶಂಸೆ ಸಿಕ್ಕಬೇಕು, ಒಳ್ಳೆಯ ಬೆಂಬಲ ಸಿಕ್ಕಬೇಕು. ಅದೇ ರೀತಿ ನಾನು ಕೂಡ ಸಹಕಾರವನ್ನು ಕೊಡ್ತೀನಿ, ನೀವು ಕೂಡ ಜೊತೆಗೆ ಕೈ ಜೋಡಿಸಿ ಸಹಕರಿಸಿ ಅಂಥೇಳಿ ಅವರಲ್ಲಿ ಮನವಿಯನ್ನು ಮಾಡಿ ನಾನು ಇವತ್ತು ಸಂಪೂರ್ಣವಾಗಿ ಪೊನ್ನಂಪೇಟೆ ಭಾಗದ ಹಲವು ಸಮಸ್ಯೆಗಳಿಗೆ ಯಾವ ರೀತಿ ಬಗೆಹರಿಸ್ಬೋದು ಅಂತೇಳೋ ಚಿಂತನೆಯನ್ನು ನಡೆಸಿದ್ದೆ.
ನಾನು ನಿಮ್ಮ ಜಗದೀಶ್, KODAGU DWANI DIGITAL MEDIAದಿಂದ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.